news karnataka 1ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಕೊರಟಗೆರೆ ಬ್ರೇಕಿಂಗ್ ನ್ಯೂಸ್. ಕೊರಟಗೆರೆತಾಲೂಕಿನಎಲ್ಲ ಚೆಕ್ ಪೋಸ್ಟ್ಗಳಿಗೆ ಬಿಗಿ ಭದ್ರತೆಯ ಸುದ್ದಿ news karnataka 1ರಲ್ಲಿ ವೀಕ್ಷಿಸಿ. ಲೋಕಸಭಾಚುನಾವಣೆಯ ನಿಮಿತ್ತ ಕೊರಟಗೆರೆಗೂ ಬಂತುCISFಮಿಲಿಟರಿ ಪಡೆ. ತಾಲೂಕ್ ಆಫೀಸ್ ಮುಂಭಾಗದಿಂದ ಪಟ್ಟಣದ ಪ್ರಮುಖ ರಸ್ತೆಗಳಲ್ಲಿ ಮಿಲಿಟರಿ ಹಾಗೂ ಪೊಲೀಸ್ ಪಡೆ ಸಂಚಾರ. 100ಕ್ಕೂ ಹೆಚ್ಚು ಸಿಐಎಸ್ಎಫ್ ಅಧಿಕಾರಿಗಳು ರೂಟ್ ಮಾರ್ಚ್ ಮಾಡುವ ಮೂಲಕ ಜಾಗೃತಿ. ತಾಲೂಕಿನ ಎಲ್ಲ ಚೆಕ್ ಪೋಸ್ಟ್ಗಳಿಗೆ ಬಿಗಿ ಭದ್ರತೆ. ಮಿಲಿಟರಿ ಪಡೆಗೆ ಸಾಥ್ ನೀಡಿದ ಕೊರಟಗೆರೆ ಪೊಲೀಸ್ ಠಾಣಾ ಅಧಿಕಾರಿಗಳು. ಲೋಕಸಭಾಚುನಾವಣೆಗೆ ಹದ್ದಿನ ಕಣ್ಣಿಟ್ಟ ಮಿಲಿಟರಿ ಪಡೆ. ಮಿಲಿಟರಿ ಜೊತೆ ಪೊಲೀಸ್ ಪಡೆ ಕೊರಟಗೆರೆಯ ಪ್ರಮುಖ ರಸ್ತೆಯಲ್ಲಿ ಪರೇಡಿನಲ್ಲಿ ಭಾಗಿ. ತಾಲೂಕಿನ ಹೊಳವನಹಳ್ಳಿ, ಅಕಿರಾಂಪುರ, ಕೊಳಾಲ ವ್ಯಾಪ್ತಿಯಲ್ಲಿ ಪೊಲೀಸ್ ಹಾಗೂ ಮಿಲಿಟರಿ ಪಡೆಯ ಸಂಚಾರ. news karnataka 1 ವರದಿ ಮುತ್ತುರಾಜ್ ಕೊರಟಗೆರೆ.
ಶಕ್ತಿ ರೂಪನು ಅವಿನಾಶಿಯು.